ಸ್ವಾಗತ. ವೀಕ್ಷಕರೇ, ಮನೆಯಲ್ಲಿ ಜಗಳಗಳು, ಕಿರಿಕಿರಿ, ಮಾನಸಿಕವಾಗಿ ನೆಮ್ಮದಿ ಸಿಗ್ತಾ ಇಲ್ಲ, ದಿನಾಲೂ ಜಗಳ ಆಗ್ತಾ ಇದೆ, ಒಬ್ಬರನ್ನ ಕಂಡ್ರೆ ಒಬ್ಬರು ಆಗ್ತಾ ಇಲ್ಲ, ಪ್ರತಿನಿತ್ಯ ಮನೆಯಲ್ಲಿ ಗಲಾಟೆ, ಹೌದಾ? ಮತ್ತೆ ಮಾನಸಿಕವಾಗಿ ಕುಗ್ಗೋಗ್ತಾ ಇದ್ದೀವಿ, ಹೌದಾ? ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಏನಾದರೂ ಕಾಡ್ತಾ ಇದ್ರೆ ವೀಕ್ಷಕರೇ, ತಲೆ ಕೆಡಿಸುವಂಥ ಅಗತ್ಯ ಇಲ್ಲ. ನಾನು ಹೇಳುವಂಥ ಈ ತಂತ್ರಗಳು ನಿಮ್ಮ ಎಲ್ಲ ಸಮಸ್ಯೆಗೆ ಪರಿಹಾರ ನೀಡ್ತವೆ. ನಿಮಗೆ ಗೊತ್ತಿರಬಹುದು, ಕಪ್ಪು ಎಳ್ಳು. ಈ ಕಪ್ಪು ಎಳ್ಳಿನಿಂದ ವೀಕ್ಷಕರೇ ಅನೇಕ ಸಮಸ್ಯೆಗಳನ್ನು ನಾವು ಆ ಮನೆಯಲ್ಲಿ ಆಗುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು. ಈ ಕಪ್ಪು ಎಳ್ಳು ಶಿವನಿಗೆ ಪ್ರಿಯವಾದದ್ದು. ವೀಕ್ಷಕರೇ, ಮನೆಯಲ್ಲಿ ನೀವೇನಾದರೂ ಕಿರಿಕಿರಿ ಆಗ್ತಾ ಇದೆ, ಜಗಳ ಆಗ್ತಾ ಇದೆ ಅಂದರೆ ಕಪ್ಪು ಎಳ್ಳು ಶಿವನಿಗೆ ಅರ್ಪಣೆ ಮಾಡಿ. ಇದರಿಂದ ಏನಾಗ್ತದೆ, ಮನೆಯಲ್ಲಿ ಆಗುವಂಥ ಜಗಳ, ಕಿರಿಕಿರಿ, ಆರ್ಥಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಎಲ್ಲ ಪರಿಹಾರ ಆಗುತ್ತೆ. ಮತ್ತೆ ಇನ್ನೊಂದು ಪರಿಹಾರ ಅಂದರೆ, ಮನೆಯಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆಗಳು ಅಥವಾ ಆರ್ಥಿಕ ಸಮಸ್ಯೆಗಳು, ದುಡಿಯೋರೇ ಧನ, ಈಗ ದುಡಿತಾ ಇರ್ತಾರೆ, 4 ಜನ ದುಡಿತಾ ಇರ್ತಾರೆ, ಏನು ಕೆಲಸ ಇಲ್ದಂಗೆ ಮನೆಯಲ್ಲಿ ಕುಂತಿದ್ರೆ ಅವರು ದಿನ ಮಲಗುವಾಗ ಕಪ್ಪು ಎಳ್ಳು ನಿಮ್ಮ ದಿಂಬು ಕೆಳಗಡೆ ಒಂದು ಗಂಟನ್ನು ಕಟ್ಟಿ, ಒಂದು ಬಿಳಿ ಬಟ್ಟೆಯಲ್ಲಿ ಕಪ್ಪು ಎಳ್ಳನ್ನು ಹಾಕಿ ಕಟ್ಟಿ ನಿಮ್ಮ ದಿಂಬು ಕೆಳಗಡೆ ಇಡಬೇಕು. ಅದನ್ನ ಬೆಳಗಿನ ಜಾವ ಯಾವುದಾದ್ರೂ ಪಕ್ಷಿಗಳಿಗೆ ತಿನ್ನಿಸ್ಬೇಕು. ಇದರಿಂದ ಏನಾಗ್ತದೆ, ಯಾರು ದುಡಿತಾ ಇರಲ್ವೋ, ಯಾರು ಆರ್ಥಿಕ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಿ ಅವ್ರಿಗೆ ಈ ಆರ್ಥಿಕ ಸಮಸ್ಯೆಯಿಂದ ಹೊರಗಡೆ ಬರ್ತೀರಿ. ಸಾಲಗಳು ಆಗಿರ್ತವೆ, ಸಾಲಗಳು ತೀರ್ಸೋಕಾಗ್ತಾ ಇರಲ್ಲ. ಇಂತಹ ಈ ಒಂದು ತಂತ್ರವನ್ನ ಮಾಡೋದ್ರಿಂದ, ಕಪ್ಪು ಎಳ್ಳು ನಿಮ್ಮ ದಿಂಬು ಕೆಳಗಡೆ ಇಡೋದ್ರಿಂದ ವೀಕ್ಷಕರೇ, ನಿಮ್ಮ ಸಾಲ ಎಲ್ಲ ತೀರುತ್ತೆ, ನಿಮ್ಮ ಆರ್ಥಿಕ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಯಾರು ಕೆಲಸ ಇಲ್ಲ ಮನೆಯಲ್ಲಿ ಕುತ್ಕೊಂಡಿರ್ತೀರಿ ಅವ್ರಿಗೆ ಕೆಲಸಗಳು ಸಿಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ತಂತ್ರ ಮಾಡಿ ನಿಮ್ಮ ಮನೆಯಲ್ಲಾಗುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.